Hi friends, welcome to Needle Tassel. ಇವತ್ತು ನಾನು ನಿಮಗೆ ಡಬಲ್ ಸ್ಟೆಪ್ ಕ್ರೋಶ ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. ಸ್ಯಾರಿ ಬಂದು ಫುಲ್ ಗ್ರ್ಯಾಂಡ್ ಲುಕ್ ಇದೆ ಫ್ರೆಂಡ್ಸ್. ಸ್ಯಾರಿ ಕಲರ್ ಬಂದು ಪಿಸ್ತಾ ಗ್ರೀನ್ ಇದೆ ಆ್ಯಂಡ್ ಪಲ್ಲು ಕಲರ್ ಬಂದು ರಾಯಲ್ ಬ್ಲೂ ಇದೆ. ಆ್ಯಸ್ ಯೂಶುವಲ್ ನಾನು ನೀಡಲ್ ನಂಬರ್ ಬಂದು ಏಯ್ಟ್ ನಂಬರ್ ತೊಗೊಂಡಿದ್ದೀನಿ. ದಾರನ ಆರೆಳೆ ತೆಗೆದಿಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಹಾಕೋದು ಅಂತ ನೋಡೋಣ. ಫ್ರೆಂಡ್ಸ್, ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್, ಹೇಗೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಲಾಕ್ ಮಾಡ್ಕೊಳ್ತೀನಿ. ನಾನು ಡಬಲ್ ಲಾಕ್ ಮಾಡ್ಕೊಳ್ಳೋದು. ಸೊ ಡಬಲ್ ಲಾಕ್ ಆದಮೇಲೆ ಟೂ ಚೈನ್, ನೆಕ್ಸ್ಟು ನೀಡಲ್ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಫಸ್ಟ್ ಒಂದು ಟೂ ಟೂ ಚೈನ್ ತೊಗೊಂಡಿದ್ದೆ, ಮತ್ತು ಒಂದು ಡಬಲ್ ಕ್ರೋಶ ಮಾಡಿಕೊಂಡೆ, ಮತ್ತು ಟೂ ಚೈನ್, ನೀಡಲ್ ಮೇಲೆ ದಾರ, ಡಬಲ್ ಕ್ರೋಶ, ಮತ್ತು ನೀಡಲ್ ಮೇಲೆ ದಾರ, ಡಬಲ್ ಕ್ರೋಶ. ಹೇಗೆ ಮಾಡಿಕೊಂಡಾಗ ಈ ರೀತಿ ಒಂದು ಹೋಲ್ ಗ್ಯಾಪ್ ಕಾಣಿಸುತ್ತೆ. ಆ ಹೋಲ್ ಗ್ಯಾಪ್ ಮೇಲೆ ಸೆಕೆಂಡ್ ಲೈನ್ ಅನ್ನೋದು ಬರುತ್ತೆ friends. Next one two three, three chain, three chain ಹಾಕ್ಕೊಂಡಾದ್ಮೇಲೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ನೀಡಲ್ ಮೇಲೆ ದಾರ ತಗೊಂಡು ಮತ್ತೆ ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಡಬಲ್ ಕ್ರೋಶ, ಮತ್ತೆ ನೀಡಲ್ ಮೇಲೆ ದಾರ, ಡಬಲ್ ಕ್ರೋಶ ಫ್ರೆಂಡ್ಸ್, ಮತ್ತೆ ಟೂ ಚೈನ್, ನೀಡಲ್ ಮೇಲೆ ದಾರ, ನಾವೆಲ್ಲಿ ಚುಚ್ಚಿರ್ತೀವೋ ಅದೇ ಪ್ಲೇಸಿಗೆ ಮತ್ತೆ ಇನ್ನು ಟೂ ಕಂಬನ ಡಬಲ್ ಕ್ರೋಶ ಮಾಡ್ಕೋಬೇಕಾಗುತ್ತೆ. ನೋಡಿ ಹೀಗೆ ಬರುತ್ತೆ. ನೆಕ್ಸ್ಟು ತ್ರೀ ಚೈನ್, ಅದು ಎಲ್ಲಿ ಬರುತ್ತೋ ಅಲ್ಲಿ ನೀಡಲ್ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶ, ಮತ್ತು ನೀಡಲ್ ಮೇಲೆ ದಾರ, double crochet, next two chain, next ನೋಡ್ಕೊಳ್ಳಿ ಫ್ರೆಂಡ್ಸ್.
Next two chain. Friends, ಇದೇ ರೀತಿ ಫಸ್ಟ್ ಲೈನ್ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟು ತ್ರೀ ಚೈನ್, ಅದು ಎಲ್ಲಿ ಬರುತ್ತೋ ಅಲ್ಲಿ ಡಬಲ್ ಕ್ರೋಶ. ನೋಡಿ ಹೇಗೆ ಬರುತ್ತೆ. ಮತ್ತು ನೀಡಲ್ ಮೇಲೆ ದಾರ, ಡಬಲ್ ಕ್ರೋಶ, ಮತ್ತು ಟೂ ಚೈನ್, ನೀಡಲ್ ಮೇಲೆ ದಾರ, ಎರಡರಿಂದ ಒಂದು, ಎರಡರಿಂದ ಒಂದು. ನೆಕ್ಸ್ಟ್ ನೀಡಲ್ ಮೇಲೆ ದಾರ, ಎರಡರಿಂದ ಒಂದು, ಎರಡರಿಂದ ಒಂದು. ನೆಕ್ಸ್ಟ್ ತ್ರೀ ಚೈನ್, ಅದು ಎಲ್ಲಿ ಬರುತ್ತೋ ಅಲ್ಲಿಗೆ. ಫ್ರೆಂಡ್ಸ್, ಹೀಗೆ ಇದು ಫಸ್ಟ್ ಲೈನ್ ಕಂಟಿನ್ಯೂ ಆಗುತ್ತೆ. ಇದು ಇದೇ ಥರನೇ ಫಸ್ಟ್ ಲೈನ್ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಇದು. ವಿತೌಟ್ ಕುಚ್ಚು, ಕುಚ್ಚು ಬೇಡ ಅನ್ನೋರಿಗೆ ಇದು ಈ ಡಿಸೈನ್ನ ನಾವು ಸಜೆಷನ್ ಮಾಡ್ಬೋದು. ತುಂಬ ಇಷ್ಟಪಡ್ತಾರೆ. ಒಂಥರ ಫ್ಲವರ್ ಟೈಪ್ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು ಹಾಕಿದಾದಮೇಲೆ ಟೋಟಲು. ನಾನು ಇದು ಪೂರ್ತಿ ಇದು ಫಸ್ಟ್ ಲೈನ್ ಹೀಗೆ ಬರುತ್ತೆ, ಇದು ಹೀಗೇ ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಲೈನ್ ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಪೂರ್ತಿ ಸ್ಯಾರಿ ಹೀಗೆ ಬಂದಿದೆ ನೋಡಿ, ಪೂರ್ತಿ ಹೀಗೆ ಬರುತ್ತೆ. ಸೆಕೆಂಡ್ ಲೈನ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾನು ಸೆಕೆಂಡ್ ಲೈನ್ಗೆ ಈ ಸ್ಮಾಲ್ ಸೈಜ್ ಬೀಡ್ಸ್ ತೊಗೊಂಡಿದ್ದೀನಿ. ಸ್ಟಾರ್ಟ್ ಮಾಡೋಣ. ಫಸ್ಟು ಒಂದು ಲಾಕ್ ನೋಡಿ, ಫಸ್ಟ್ ಒಂದು ಲಾಕ್, ನೆಕ್ಸ್ಟ್ ಸಾರಿ ಫಸ್ಟ್ ಒಂದು ಲಾಕ್, ನೆಕ್ಸ್ಟ್ ಇನ್ನೊಂದು ಲಾಕ್, ಲಾಕ್, ನೆಕ್ಸ್ಟು ನೀಡಲ್ ಮೇಲೆ ದಾರ, ಎರಡರಿಂದ ಒಂದು, ಎರಡರಿಂದ ಒಂದು. ಫ್ರೆಂಡ್ಸ್ ನೋಡ್ಕೊಳ್ಳಿ, ಸೆಕೆಂಡ್ ಲೈನ್ ನೀಡಲ್ ಮೇಲೆ ದಾರ, ಎರಡರಿಂದ ಒಂದು, ಎರಡರಿಂದ ಒಂದು. ಇದೇ ಥರ ಸಿಕ್ಸ್ ಇಲ್ಲ ಅಂದರೆ ಸೆವೆನ್ ಕಂಬಸ್ ಅಷ್ಟೇ ಇದಕ್ಕೆ ಹಾಕೋಕ್ಕಾಗುತ್ತೆ ಫ್ರೆಂಡ್ಸ್. ನೋಡಿ, ಸೆವೆನ್ ಕಂಬನೂ ಡಬಲ್ ಕ್ರೋಶ ಮಾಡ್ಕೋಬೇಕಾಗತ್ತೆ. ನೀಡಲ್ ಮೇಲೆ ದಾರ ತಗೊಳ್ಳಿ, ಹೋಲ್ ಗ್ಯಾಪಲ್ಲಿ ತಗೊಂಡು ಎರಡರಿಂದ ಒಂದು, ಎರಡರಿಂದ ಒಂದು. ನೆಕ್ಸ್ಟ್ ನೀಡಲ್ ಮೇಲೆ ದಾರ ಎರಡರಿಂದ ಒಂದು, ಎರಡರಿಂದ ಒಂದು. ನೋಡಿ, ಸೆವೆನ್ ಕಂಬ ಆದಮೇಲೆ ಈ ಮೂರು ಚೈನ್ ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿ ಒಂದು ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ನಾನೊಂದು ಸ್ಮಾಲ್ ಸೈಜ್ ಬೀಡ್ ತಗೊಂಡು ಡೈರೆಕ್ಟ್ ಇನ್ನೊಂದು ಲಾಕ್ ಮಾಡ್ತೀನಿ. ಮತ್ತು ಸೂಜಿ ಸಾರಿ ನೀಡಲ್ ಮೇಲೆ ದಾರ, ಡಬಲ್ ಕ್ರೋಶನ ಆ ಹೋಲ್ ಗ್ಯಾಪ್ ಏನಿದೆಯೋ ಆ ಹೋಲ್ ಗ್ಯಾಪ್ ಏನಿದೆಯೋ ಅಲ್ಲೇ ಮಾಡ್ಕೊತಾ ಹೋಗಬೇಕು. ಸೆವೆನ್ ಕಂಬ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಈ ಡಿಸೈನು. ಯಾರಿಗೆ ಕುಚ್ಚು ಬೇಡ ಅಂತ ಹೇಳ್ತಾರೋ ಅವರಿಗೆ ಈ ಡಿಸೈನ್ನ ಸಜೆಷನ್ ಮಾಡಿ, ತುಂಬ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಫ್ರೆಂಡ್ಸ್, ಡಬಲ್ ಕ್ರೋಶನ ಸೆವೆನ್ ಕಂಬ ಮಾಡ್ಕೊತೀನಿ ನಾನು. ಮತ್ತು ಈ ತ್ರೀ ಚೈನ್ ಗ್ಯಾಪಲ್ಲಿ ಲಾಕ್, ಒಂದು ಸ್ಮಾಲ್ ಸೈಜ್ ಬೀಡ್, ನೆಕ್ಸ್ಟ್ ನೀಡಲ್ ಮೇಲೆ ದಾರ, ಎರಡರಿಂದ ಒಂದು. ನೋಡಿ ಹೀಗೆ ಕಾಣಿಸುತ್ತೆ ನೋಡಿ. ನೆಕ್ಸ್ಟು ಎರಡರಿಂದ ಒಂದು, ಎರಡರಿಂದ ಒಂದು, ನೀಡಲ್ ಮೇಲೆ ದಾರ, ಎರಡರಿಂದ ಒಂದು, ಎರಡರಿಂದ ಒಂದು. ಫ್ರೆಂಡ್ಸ್, ಕಲರ್ ಕಾಂಬಿನೇಷನ್ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗೂ ಇರುತ್ತೆ, ನೋಡೋದಕ್ಕೆ ಗ್ರ್ಯಾಂಡಾಗೂ ಇರುತ್ತೆ ಫ್ರೆಂಡ್ಸ್. ನಿಮಗಿಲ್ಲಿ ಬೀಡ್ಸ್ ಬೇಡ ಅಂದರೆ ಕುಚ್ಚು ಬೇಕಂದರೂ ಕಟ್ಕೋಬೋದು. ನಾನು ನಿಮಗೆ ಕುಚ್ಚನ್ನು ಕಟ್ಟು ತೋರಿಸ್ತೀನಿ ಬೇಕಂದರೆ ಕುಚ್ಚು ಹೇಗೆ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ನಿಮಗೆ ಬೀಡ್ಸ್ ಬೇಕು ಅಂದರೆ ಬೀಡ್ಸ್ ಹಾಕ್ಕೊಳ್ಳಿ, ಕುಚ್ಚು ಕೇಳ್ತು ಅಂದರೆ ಕಸ್ಟಮರ್ ಹೇಗೆ ಕೇಳ್ತಾರೋ ಹಾಗೆ ನಾವು ಹಾಕ್ಕೊಡ್ಬೋದು. ನಾವೇನು ಈ ಗ್ಯಾಪ್ ಇದೆಯೋ ಅಲ್ಲಿ ನಾವು ಕುಚ್ಚನ್ನು ಬೇಕಂದರೂ ಕಟ್ಬೋದು, ತುಂಬ ಚೆನ್ನಾಗಿರುತ್ತೆ.
ವಿತ್ ಕುಚ್ಚಾದರೂ ಕಟ್ಬೋದು, ವಿತೌಟ್ ಕುಚ್ಚಾದರೂ ಕಟ್ಬೋದು. ನೋಡಿ ನೋಡಿ ಲಾಕ್ ಮತ್ತು ನೀಡಲ್ ಮೇಲೆ ದಾರ, ಡಬಲ್ ಕ್ರೋಶನ ಹೀಗೆ ಮಾಡ್ತಾ ಹೋಗಬೇಕಷ್ಟೆ. ತುಂಬ ಸಿಂಪಲಾಗಿದೆ ಫ್ರೆಂಡ್ಸ್, ಕಷ್ಟ ಅಂತ ಏನೂ ಅನಿಸಲ್ಲ, ಈಸಿಯಾಗಿ ಹಾಕೊಂಡು ಹೋಗ್ಬೋದು. ಒನ್ ಅವರಲ್ಲೇ ಮುಗಿಯುತ್ತೆ. ನೋಡಿ ಸೆವೆನ್ ಕಂಬಸ್ ಆಗಿದೆ. ಬಿಗಿನರ್ಸ್ ಅಂದರೆ ಇನ್ನೊಂದು ಹಾಫ್ ಆನ್ ಅವರ್ ಜಾಸ್ತಿ ತೊಗೋಬೋದು ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ ಹೇಗಿರುತ್ತೆ ನೋಡಿ, ನೀಟ್ ಫಿನಿಶಿಂಗ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಿಮಗೆ ಕುಚ್ಚು ಬೇಕು ಅಂದರೆ ಇಲ್ಲಿ ಕುಚ್ಚು ಕಟ್ಕೋಬೋದು. ನೀವು ಕಂಟಿನ್ಯೂಸ್ ಕುಚ್ಚು ತುಂಬ ಹತ್ತತ್ರ ಬರುತ್ತೆ ಅಂದರೆ ಎರಡಕ್ಕೊಂದು ಕುಚ್ಚು ಬೇಕಂದ್ರೂ ನೀವು ಕಟ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಇದು. ಒಂದು ಸಲ ಟ್ರೈ ಮಾಡಿ. ಫುಲ್ ಫಿನಿಶಿಂಗ್ ಆದಮೇಲೆ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಫುಲ್ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ಹೇಳಿದ್ನಲ್ವಾ ಪೂರ್ತಿ ಫಿನಿಶ್ ಆದಮೇಲೆ ಹೇಗಿರುತ್ತೆ ಅಂದ್ಬಿಟ್ಟು, ನೋಡಿ ಹೇಗೆ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಬೇಕು ಅಂದರೆ ಮಧ್ಯದಲ್ಲಿ ಹೀಗೆ ಕುಚ್ಚನ್ನು ಬೇಕಂದರೆ ಕಟ್ಕೋಬೋದು. ಈ ಗ್ಯಾಪಲ್ಲಿ ಏನು ನಾನು ಬೀಡ್ ಹಾಕಿದ್ದೀನೋ ಆ ಗ್ಯಾಪಲ್ಲಿ ನೀವು ಕುಚ್ಚು ಬೇಕಂದರೂ ಕಟ್ಕೋಬೋದು. ಎರಡು ಆರ್ಚಿಗೆ ಒಂದು ಬೀಡನ್ನು ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ಯೂಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಪೂರ್ತಿ ಫಿನಿಶ್ ಆದಮೇಲೆ ಹೇಗಿರುತ್ತೆ ಡಿಸೈನ್ ಅನ್ನೋದು. Thank you for watching friends. Thank you.